ಕುಂಕುಮ ಇನ್ನೊಂದು, ತಾಳಿ ಇನ್ನೊಂದು. ಆದರೆ ಈ ಬದುಕಿನ ಎರಡಿನಲ್ಲಿ ಸಂಸಾರ ಎಂಬ ಬೆಳದಿಂಗಳಲ್ಲಿ ಈ ನಾಡಿನಲ್ಲಿ ಬೀಜವನ್ನು ಬಿತ್ತಿ ನಿಂತಾಗ, ಆದರೆ ಆ ಪರೀಕ್ಷೆಗಾಗಿ ಬಂದ ಪರಮೇಶ್ವರನಿಗೆ ಜೋಳದ ಬೀಜವನ್ನು ದಾನ ಮಾಡಿ ಪತಿ ಎಂಬ ಈಬೂತಿ ಧರಿಸಿ ಗರ್ತಿ ಎಂಬ ಗಂಡಗಚ್ಚಿ ಹಾಕಿ ಆದರೆ ಆ ನನ್ನ ಪತಿ ದೇವರನ ಧರ್ಮದ ನಾಡಿನಲ್ಲಿ ಬೆಳೆದಿರುವ ನನಗೆ ಇಂತಿರುವಾಗ ಪೇರನ್ನು ಕೊಡುವಳು ಈ ನನ್ನ ತಾಯಿ. ಈ ಭಾರತ ನಾರಿಯಲ್ಲಿ ಹುಟ್ಟಿದ ಧರ್ಮದ ನಾವು ಅಂದಾಗ ಈ ಧರ್ಮದ ಮನೆತನದಲ್ಲಿ ಬೆಳೆದಿರುವ ನನಗೆ ಪತಿಗೆ ಎಂದಾದರೂ ದ್ರೋಹ ಬಗೆಯಲಾರೆ ಸ್ವಾಮಿ, ದ್ರೋಹ ಬಗೆಯ.
ನೋಡು ಸುನಂದ, ನಿನ್ನ ಪುರಾಣದ ತಿರುವನ್ನು ಕೇಳು, ನನಗೆ ಈಗ ಸಮಯವಿಲ್ಲ. ನೀ ನುಡಿದಂತೆ ನಾನು ನಡೆದಿದ್ದರೆ ನಿನ್ನಂತೆ ಬಿಕ್ಕಿ ಬಿಕ್ಕಿ ಬೇರೆಯವರ ಅಂಗಲಾಚಿಕೊಳ್ಳಿ ಬೇಡಬೇಕಾಗುತ್ತಿತ್ತು. ಇರುವೆ 84 ಕೋಟಿ ಜೀವರಾಶಿಗಳಿಗೆ ಆಸೆ ಎಂಬ ಎರಡಕ್ಷರ ಹೃದಯದಲ್ಲಿ ಇದ್ದೇ ಇರುತ್ತದೆ. ವಸಂತ ಮಾಸದಲ್ಲಿ ಕೋಗಿಲೆಗೆ ಕೂಗುವ ಆಸೆ, ಹಕ್ಕಿಗಳಿಗೆ ರೆಕ್ಕೆ ಬಲಿತ ಮೇಲೆ ಆಕಾಶಕ್ಕೆ ಹಾರುವ ಆಸೆ, ನೀರಿಗೆ ಹರಿಯುವ ಆಸೆ, ಅದರಂತೆ ಈ ಸಾಹುಕಾರನಿಗೆ ದುಡ್ಡು ಕಿತ್ತು ತಿನ್ನುವ ಆಸೆ. ಆ ದುಡ್ಡು ಒಂದಿದ್ರೆ ಎಂತ ದೊಡ್ಡ ನಿದರು ಇದ್ದರೆ ಹೆಂಗೊಳದಲ್ಲಿ ದೊರೆಯಾಗಿ ಮೆರೆಬಲ್ಲನು. ಅದು ನಿನಗೆ ಗೊತ್ತೇ ಕತ್ತೆ?
ನೋಡ್ರಿ, ಅವರ ಅಪಾರ ಹೇಳುವ ಮಾತನಾಗ ಎಲ್ಲೆಷ್ಟು ಸಂಶಯನೇ ಇಲ್ಲ. ಯಾಕಂದ್ರೆ ಮೊದಲೇ ನಿಮಗೆ ತಿನ್ನಾಕ ಅನ್ನ ಇದ್ದಿದ್ದಿಲ್ಲ, ಉಡಾಕ ಸೀರೆ ಇದ್ದಿಲ್ಲ. ಅಂಥದ್ರಾಗ ನಿಮ್ಮನ್ನ ಮದುವೆ ಮಾಡ್ಕೊಂಡು ಕೇಶಿಂದ ಈ ಮನೆ ತುಂಬಿಸ್ಕೊಂಡಾರ ಅಂದ ಮ್ಯಾಗಿಂದ ನೀವೇ ವಿಚಾರ ಮಾಡ್ಬೇಕ್ರಿ. ಅದ್ರಾಗ ನೀವು ಬಸ್ರಿ ಅಂಥದ್ರಾಗ ನೀವು ವಿಚಾರ ಮಾಡ್ಕೊಂಡು ಕೇಶಿಂದ ಮಾತಾಡ್ರಲ್ಲ.
ಅವ್ರಿಷ್ಟ ಅವ್ರು ಏನು ಕೇಳ್ತೀರಿ? ನಮ್ಮ ಸಾಹುಕಾರ ಒಂದು ತೀರ್ಮಾನ ಮಾಡ್ಯಾರ ಅಂದ್ರೆ ಮ್ಯಾಲ ಮುಗಿದು ಹೋತು. ಅಲ್ಲಿ ಸ್ವರ್ಗರ ಕಾಣಬೇಕು, ಇಲ್ಲ ನರಕರ ಕಾಣಬೇಕು. ಕೊಳ್ಳಾಗ ತಾಳಿ, ಹಣಿ ಮ್ಯಾಲ ಕುಂಕುಮ ಇರ್ಬೇಕಪ್ಪ ಅಂದ್ರನ ಎಲ್ಲ ನಮ್ಮ ಸಾಹುಕಾರ್ಗಳು ಬಡ್ಡಿ ಚಕ್ತ ಬಡ್ಡಿ ಸಮೇತ ಚುಕ್ತಾ ಮಾಡಿ ಆಮೇಲೆ ಚಕ್ಕಂದ್ರ ಚಕ್ಕಂದ್ರ ಕತ್ತಿ ಹೇಳ್ರಿ ನಮ್ಮ ಗೆನೆಯರಿಗೆ, ಅಲ್ಲ ಅಲ್ಲ ನಮ್ಮ ದನಿಯರಿಗೆ.
ಚಂದ್ರಣ್ಣ, ಗರ್ಭ ಎಂಬ ಈ ಸಮಾಜದಲ್ಲಿ ಕರ್ಮ ತುಂಬಿದ ಬೀಜವನ್ನು ಬಿತ್ತಿ ಅದು ಮೊಳಕೆ ಹೊಡೆದರೆ ಸಸಿ ನಾಟುವುದೇ. ಅದೇ ಗಿಡವನ್ನು ಹೆಮರವಾಗಿ ಬೆಳೆದು ಆ ನೀರನ್ನು ಗಿಡವನ್ನು ನೆಟ್ಟಿದಾಗ ನೀರನ್ನು ಹಾಕಿದರೆ ಸಿಡಿದು ಹೋಗುತ್ತದೆ ವಿನಃ ಅದು ಎಂದಿಗೂ ಬಾಳಿಕೆ ಬರುವುದಿಲ್ಲ ಚಂದ್ರಣ್ಣ. ಅರ್ಥ ಮಾಡಿಕೊಂಡು ಬಾಳಬೇಕು ಚಂದ್ರಣ್ಣ, ನಾವು ಅರ್ಥ ಮಾಡಿಕೊಂಡು ಬಾಳಬೇಕು.
ಲೇ ವೈಮಾಲಿ, ನಮಗೆ ಬುದ್ಧಿ ಹೇಳುವಷ್ಟು ಸೊಕ್ಕು ಬಂದಿದ್ದೆ ಪಡಕೊಂಡೆ. ಹತ್ತಾರು ಸ್ತ್ರೀಯರ ಶೀಲವನ್ನ ಸೂರ್ಯಗೈದು ಸಾವಿರಾರು ಬಡವರ ಆಸ್ತಿಗಳನ್ನ ಲಪಡಾಯಿಸಿ ಬಡವರ ಬಾಯಿಗೆ ಮಣ್ಣು ಹಾಕಿ ಅದೇ ಬಡವರ ಭೂಮಿಯಲ್ಲಿ ಗಣಿಗಾರಿಕೆ ಕೆಲಸ ಕಾರ್ಯಗೊಳಿಸಿ ಹೊರ ರಾಜ್ಯಕ್ಕೆ ಕೋಟಿಗಟ್ಟಲೆ ಕೋಟಿಗಟ್ಟಲೆ ಹಣಕ್ಕೆ ಮಾರಿಕೊಂಡು ಎಂಟನೇ ಬಂಟನಿಗೆ ಧರ್ಮ ಕರ್ಮಗಳ ಉಪದೇಶ. ಛೇ! ಲೇ ಇಂದ್ರ, ತೆಗೆದುಕೊಂಡು ಬಾ ಗೋಡೆ ಮೇಲಿದ್ದು ನನ್ನ ರುದ್ರೇಶನನ್ನ.
ಬ್ಯಾಡ ಬಿಡ್ರಿ ದಣ್ಯರ, ಯಾಕಂದ್ರ ಅವ್ವಾರ ಮೊದ್ಲೇ ಗರ್ಭಿಣಿ ಇದ್ದಾರೆ. ಅವನವನ ಸಿಟ್ಟಂತೂ ಮೂಗಿನ ಮೇಲೆ ಇರ್ತತ್ಲ ನಿಮ್ಗೆ. ಸಿಟ್ಟು ಮಾಡೋದ್ರಾಗ ಒಣಕಿ ತಗೊಂಡಾಗ ನಮ್ಮ ಪೆಣಕಿನ ಹೊರೆ ಬಿದ್ದಿತ್ತು ಅಂತೀನಿ. ಇಲ್ಲಿ ಬಿಡ್ರಿ, ಅವ್ರ ತಮ್ಮರು ಬಂದಾಗ ಕೊಡ್ತಾರೆ. ಯಾಕೆ ವಿಚಾರ ಮಾಡಾಕತ್ತೀರಿ ನೀವು ವರದಕ್ಷಿಣೆ ಸಂಬಂಧ?
ಲೇ ಬದ್ಮಾಸ್, ಒಂದು ಯಾಂಜಲ ಒಂದು ಮನೆಗೆ ದ್ರೋಹ ಬಗೆವೆ ನಾಲಾಯಕ್ ನನ್ನ ಮಗನೇ. ನಾ ಇಲ್ಲಿ ಹೇಳಿದಷ್ಟು ಕೇಳಿಕೊಂಡು ಬಿದ್ದರೆ ನಿಮಗಿಲ್ಲಿ ವರದಾನ, ಇರದಿದ್ದರೆ ನಿಮಗೂ ಗಗನೇನ. ಹ್ಞೂ, ಬೇಗ ತೆಗೆದುಕೊಂಡು ಬಾ.
ಇವನ ಹೆಣನ ನಾಲ್ಕು ಮಂದಿ ಮೇಲೆ ಹೋಗಂಗೆ ಕಾಣಂಗಲ್ರಿ. ಅಲ್ರಿ, ಪಾಪ ಅವ್ವಾರು ಒಬ್ಬ ಗರ್ಭಿಣಿ ಇದ್ದಾರೆ, ಅಂತಾಕಿನ ವರದಕ್ಷಿಣೆ ತಗೊಂಡು ಬಾ ಅಂತ ಈ ಮಗ ಕಾಡಕತ್ತಾನ್ರಿ. ನೋಡಪ್ಪ ಗೌಡ, ಶ್ರೀ ಹೋದ ಕಾಲಕ್ಕೆ ಹರ ಹರ ಎಂದರು ದರದರಣಿ ಬಂದು ಎಳೆಯುತ್ತಾನೆ ಯಮ. ಆದ್ರೆ ನಾವು ಪಾಪ ಮಾಡಿದ್ರೆ ಅದನ್ನ ಹೆಂಡಿ ಹಾಕಿ ಹೊಳ್ಳಿ ಅದನ್ನ ತಿನ್ನೋ ಪರಿಸ್ಥಿತಿ ಬರ್ತೈತಿ, ವಿಚಾರ ಮಾಡ್ರಿ. ಆದ್ರೆ ಗೌಡ್ರು ಹೇಳ್ದಂಗೆ ಕೇಳಬೇಕಲ್ರಿ. ಆಯ್ತ್ರಿ ಗೌಡ್ರು, ತಂದು ಕೊಡ್ತಾನೆ.
ಹೂ ಸುನಂದ, ಹೂ ಸುನಂದ, ನನ್ನ ಕೋಪ ಈ ಕೋಪಕ್ಕೇರುವ ಮುನ್ನ ನನ್ನ ಮಾತುಗೊಪ್ಪಿ ನೀ ಹಣ ತಂದರೆ ನಿನ್ನ ಹೂ ಪಲ್ಲಂಗದ ರಾಶಿಯ ಮೇಲೆ ತೇಲಾಡಿಸಿ ಈ ಸಾಮ್ರಾಜ್ಯಕ್ಕೆ ಒಡತಿ ನೀನೇ ಆಗುವೆ. ಇಲ್ಲವಾದರೆ ಈ ಚಾಟಿ ಏಟಿನ ಬಿಸಿ ತಟ್ಟಿಸಿ ನಿನ್ನನ್ನು ಪರಲೋಕ ಕಟ್ಟಬೇಕಾಯಿತು, ನೆನಪಿರಲಿ.
ಸ್ವಾಮಿ, ನಾನು ನಿಮಗೆ ಎಷ್ಟೊಂದು ತಿಳಿ ಹೇಳಿದರೂ ಆನೆಯ ಸೊನ್ನೆಯ ಮೇಲೆ ಎಂಬಂತೆ, ಆದರೆ ಸತಿಯನ್ನು ಈ ರೀತಿ ಕಾಡುತ್ತಿರುವಿರಲ್ಲ, ನೀನೊಬ್ಬ ಗಂಡಸ.
ಧರ್ಮವಂತ, ಹಣಕ್ಕಾಗಿ ಮದುವೇರಿದ ಗೋಮುಖ ವ್ಯಾಘ್ರ ನೀನು. ಏ, ಹೆಂಡತಿಯನ್ನು ಮಾರಲು ಮುಂದಾದ ನಿನ್ನಂತ ಗೋಮುಖ ಗೆಕ್ರಿಗೆ ಮದುವೇರಿದ ಹಣಕ್ಕಾಗಿ ಇಂದ ಗುಡಿಸಲಲ್ಲಿ ಗಂಜಿ ಕುಡಿಯುವುದೇ ಲೇಸು. ಬರ್ತೀನಿ.
ಲೇ ಹೋದರ್ಗಿತ್ತಿ, ಸ್ವಂತ ಗಂಡನನ್ನು ಮಂಗನಿಗೆ ಹೊಲಸು ಮಾಡಿಸುವ ಚಿನ್ನಾಟದ ಸೊಳ್ಳೆ. ನಿನಗಿಷ್ಟು ಸೊಕ್ಕಿರಬೇಕು, ನಿನಗಿಷ್ಟು ಸೊಕ್ಕಿರಬೇಕಾದರೆ ಸಂಪತ್ತಿನ ಸರದಾರರಿಗೆ ನೆಚ್ಚಿರಬಾರದು. ಹೋ, ನೆನಪಿಸಿಕೋ ನಿನ್ನ ಬಂಧು ಬಾಂಧವರನ್ನ.
ಚಾಟಿ ಇಟ್ಟು ಅಷ್ಟೇ ಪತಿರಾಯ, ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರು. ನಾನು ನಿಮ್ಮ ಪಾದ ಬಿಟ್ಟು ಸ್ವಾಮಿ, ನಾನು ಬದುಕಲಾರೆ. ನನ್ನ ಪತಿ ರಾಯನಿಗೆ ಏನೋ ಅಪಹಾಸ್ಯ ಮಾಡಿ ನನ್ನ ಪತಿ ರಾಯನಿಗೆ ನಾನು ಏನೇನೋ ಅಂದುಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ದಯವಿಟ್ಟು ನನ್ನ.
ಏ ಬೇಬರ್ಸಿ ಮುಂಡೆ ಮಗನ, ಹಣ ಹಣ ಅಂತ ಯಾಕೆ ಸಾಯಕತ್ತೀವೋ ಮಗನ? ಒಂದಿನ ಎಲ್ಲಾರು ಬಿಟ್ಟು ಇಲ್ಲೇ ಹೋಗೋದೈತೆ. ಅದಕ್ಕೆ ನೋಡ್ರಿ, ಇಂಥ ಮಕ್ಳು ಹುಟ್ಟಿದ ಮ್ಯಾಲ ಮಳಿ ಬೆಳೆ ಎಲ್ಲ ಮ್ಯಾಲ ಮಾಲ್ ಹೊಯ್ಕೋತ ಹೊಂಟಾವು. ಅಪಾರ, ಹಿಂಗ್ಯಾಕೆ ಹೊಡೆದ್ರಿ ಇವ್ರನ್ನ? ಸುಮ್ಮ ಪಾಪ ಅವ್ರ ಪಾಪ ಒಮ್ಮೆ ಒಮ್ಮೆ ಹೋಗತ್ತಿರಿ ಮ್ಯಾಲ, ಸುಮ್ಮ ಕುಂದ್ರಿ ನೀವು. ಇಲ್ಲಿಕಂದ್ರೆ ಪಾಪಿನ ನಳ ಇದ ಹೊಕ್ಕಿರಿ ನೀವು.
ಬಾಯಿ ಮುಚ್ಚಿದೆ ವಿವೇಕಿ. ಬಲ್ಲವಣೆ ಬೆಲ್ಲ ಬೆಲ್ಲದ ಸವಿಯ. ನಿನ್ನಂತ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ?
ಹ್ಞೂ, ಒಂದು ಅರ್ಧ ಕ್ಷಣ ಇಲ್ಲಿ ನಿಲ್ಲದೆ ನನ್ನ ಅರಮನೆ ಬಿಟ್ಟು ತೊಲಗು. ನನ್ನ ಬೋರ್ ಕರೆಯುವ ಸಿಳ್ಳ ಆರ್ಭಟಕ್ಕೆ ಬಲಿಯಾಗಬೇಡ. ಇವತ್ತಿನಿಂದ ನನ್ನ ನಿನ್ನ ಸಂಬಂಧ ಕಳೆದು ಹೋಯ್ತು, ಹೊರಟೋಗ್ಲೇ ಇಲ್ಲಿಂದ.
ಇಲ್ಲ ಸ್ವಾಮಿ, ಇಲ್ಲ. ನೀಂದು ಕಠಿಣವಾದ ಶಿಕ್ಷೆ ಕೊಟ್ಟರು ನಾನೇ ಈ ಮನೆಯಿಂದ ಹೋಗಲಾರೆ ಸ್ವಾಮಿ, ನಾನೇ ಈ ಮನೆಯಿಂದ ಹೋಗಲಾರೆ. ಅಮ್ಮ, ಸ್ವಾಮಿ, ದುಷ್ಟನಾಗಲಿ, ದುರಂಕಾರನಾಗಲಿ, ಕುಡುಕನಾಗಲಿ, ಕುಂಟನಾಗಲಿ, ಕಿವುಡನಾಗಲಿ, ಅವಳಿಗೆ ಅವಳ ಪಾಲಿಗೆ ಪತಿ ದೇವರಂದಾಗ ಅಂದ ಮೇಲೆ ಅವಳ ಸ್ವರ್ಗ ಇದ್ದಂತೆ. ಅಮ್ಮ ಅಂತೆ ನೀವೇನು ಶಿಕ್ಷೆ ಕೊಟ್ಟರೂ ಸಹ ನಾನು ಈ ಮನೆಯಿಂದ ಹೋಗಲಾರೆ ಸ್ವಾಮಿ. ದಯವಿಟ್ಟು ದಯವಿಟ್ಟು ಈ ಮನೆಯಿಂದ ಹೊರ ಹಾಕಬೇಡ ಸ್ವಾಮಿ.
ನೀನೆಷ್ಟೇ ಹತ್ತು ಅಂಗಲಾಚಿಕೊಂಡು ಬೇಡಿಕೊಂಡರು ಸರಿಯಲಾರದು ನನ್ನ ಆಕ್ರೋಶ, ಸಿಗಲಾರದು ನಿನಗೆ ಸುಖ ಸೌಭಾಗ್ಯ. ಇಡೀ ಜನತೆ ನನ್ನನ್ನು ನೋಡಿದರೆ ತಲೆ ತಗ್ಗಿಸಿ ಬಗ್ಗಿ ಸಲಾಂ ಹೊಡೆದು ಹೋಗುವಾಗ ಏಕಚಿತ್ ಒಂದು ಹೆಣ್ಣಿನಿಂದ ನನಗೆ ಅವಮಾನವಾಯಿತು. ಮರು ಮಾತನಾಡದೆ ಹೊರಟು ಹೋಗಿಲ್ಲಿಂದ.
ಅಪ್ಪಾರ, ಅವ್ವಾರ ಹೊಟ್ಟಿಗೆ
ಅಮ್ಮ, ಯಾರಾದರೂ ಕಾಪಾಡಿ ಅಣ್ಣಂದ್ರ, ತಾಯಂದ್ರ, ಅಮ್ಮ.
ಅಪ್ಪಾರ, ಅಪ್ಪಾರ, ಅವ್ವಾರ ಹೊಟ್ಟಿಗೆ ಸಿಟ್ಲೆ ಒದ್ದು ಬಿಟ್ರಿ. ಅಲ್ಲ, ಈ ನಮ್ಮನೆ ಗರ್ಭಿಣಿ ಇದ್ದಾರೆ, ಈ ನಮ್ಮನೆ ಹೋದ್ರೆ ಹೆಂಗಂತಾನೆ. ಅಲ್ಲ, ಗರ್ಭಿಣಿ ಇದ್ರು ಕೂಡ ನಿಮ್ಮ ಕರುಣೆ ಇಲ್ಲನ, ಆದರೂ ಹೊಟ್ಟಿಗೆ ಒದ್ದಿದ ನಂತರ ಅವ್ರ ರಕ್ತನೂ ಹಂಗೆ ಬೀಳಾಕತ್ತೈತೆ. ಇನ್ನೇನು ಮುಂದೆ ಅವ್ರು ಉಳಿಯಂಗೆ ಕಾಣಂಗಿಲ್ರಿ. ಅಕಸ್ಮಾತ್ ನಾವು ಇಲ್ಲೇ ನಿತ್ರ ಮೂರು ಮಂದಿ ಕಮ್ಮಿ ಅನ್ಸೋದಾಕತ್ತೆ. ಮೊದಲು ನಡ್ರಿಪ್ಪ, ಬರ್ರಿ, ಮೊದಲು ಹೋಗುಣ ಬರ್ರಿ.
ಹೊರಬೆ ಸಾಲೆ.
ಏ ಜಲ್ರಿ ಬಾ ಗೌಡ.
ಅಮ್ಮ, ತಾಯಂದ್ರ, ಅಣ್ಣಂದ್ರ, ನೋಡಿದಿರ ಈ ಬಡವಳ ಗೋಳಿನ ಕಥೆಯನ್ನು?
ಮಾಡಿಕೊಂಡ ಹೆಂಡತಿ ಚಿತ್ರಹಿಂಸೆ ತಾಳಲಾರದೆ ಹಣಕ್ಕಾಗಿ ಮೆರೆಯುವ ಇಂಥ ಗೋಮುಖ ವಿಹಾಕರಿಗೆ ನಾನು ಏನೆಂದು ಬದುಕಲಿ ನನ್ನ ಅಮ್ಮ? ಆದ್ರೆ ಒಬ್ಬರಾದ್ರು ನನ್ನನ್ನು ಕಂಬಕ್ಕೆ ಕಟ್ಟಿ ದಂಡಿಸಲುವಾಗ ಮುಂದಾದಾಗ ಒಬ್ಬರು ಯಾರಾದ್ರೂ ಮುಂದೆ ಬಂದಿದ್ದೀರಾ ನನ್ನ ಅಣ್ಣಂದರೆ?
ಮುಂದಕ್ಕೆ ಮರವೇ ಸ್ಥಿರವಲ್ಲ.
ಯಾಕೆ ಯಾಕೆ ನಾನು ಅವರು ಶ್ರೀಮಂತರು, ಹಣವಂತರು, ಧರ್ಮವಂತರು ಎಂದು ಅವರ ಸಾಹಸ ಯಾಕೆ ಬೇಕೆ ಎಂದು ನೀನು ತಿಳಿದು ಸುಮ್ಮನಾಗಿ ಬಿಟ್ಟಿದ್ದೀರಾ ತಮ್ಮೆಂದ್ರ, ತಿಳಿದು ಬಿಟ್ಟಿದ್ದೀರಾ? ಆದ್ರೆ ಈ ಕವಿ ಬರೆದ ಕಥೆಯಲ್ಲ, ಒಂದು ಹೆಣ್ಣಿನ ಬಡವಿಯ ಕಣ್ಣೀರಿನ ಕತೆ. ದೇವರೇ, ಕಣ್ಣೀರಿನ ಕತೆ. ನನಗೆ ಬಂದ ಸ್ಥಿತಿ ನನ್ನ ಅಕ್ಕ ತಂಗಿಯರಿಗೆ ಬರಬಾರದು. ಯಾಕೆ ಗೊತ್ತಾ? ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ಇಂಥ ಶ್ರೀಮಂತರ ಮನೆಗೆ ಕೊಟ್ರೆ ಚಿತ್ರಹಿಂಸೆ ಕೊಟ್ಟು ವರದಕ್ಷಿಣೆ ಹಾಸಿಗಾಗಿ ಚಿತ್ರಹಿಂಸೆ ಕೊಡುವಾಗ ಈಗಿನ ಕಾಲದಲ್ಲಿ ನಮ್ಮಂತ ಬಡ ಹೆಣ್ಣು ಮಕ್ಕಳು ಬದುಕಲೇಬಾರದು. ಅಕ್ಕ ತಂದೆರಿ, ಓ ನನ್ನ ತಾಯಿಯಿಂದರೇ, ನನ್ನ ಪರಿಸ್ಥಿತಿಯನ್ನು ನೋಡಿ ಈಗಲಾದರೂ ನೀನು ಅರ್ಥ ಮಾಡಿಕೊಂಡು ನಡೆಯರಮ್ಮೆ, ಅರ್ಥ ಮಾಡಿಕೊಂಡು ನಡೆಯರಮ್ಮ.
ಸತ್ತರು ಸಾಯಿ, ಒಂದ್ ಹಿಡಿದ ಸಾಯಿ.
ಅಕ್ಕ, ಏನಾಯಿತಕ್ಕ? ಯಾವ ನರಹಂತಕರು ನಿನ್ನ ಮನನ್ನು ವಿಶ್ವದರು? ಯಾವ ರಣಹೇಡಿಗಳು ನಿನ್ನ ಮೇಲೆ ಕೈ ಮಾಡಿದರಕ್ಕ? ಹೇಳಕ್ಕ ಕರವ ಕುಟಿಲರ ಹೆಸರನ್ನು.
ಹೇಗೆ ಏನಂತ ಹೇಳಲಿಪ್ಪ, ಏನಂತ ಹೇಳಲಿ? ಆದರೆ ಆ ವಿಧಿಯ ಕಾಸಕ್ಕೆ ಚಳಕಕ್ಕೆ ಸಿಕ್ಕಿ ಅಮ್ಮ! ಆದರೆ ಆ ವಿಧಿ ಬೇಗ ಬರುವಂತಳಾಗುವಂತ ಒತ್ತಿ ಒತ್ತಿ ಹೇಳ್ತಾ ಇದೆಯಪ್ಪ. ಅಮ್ಮ! ಕೆಸರಿಲ್ಲದ ಗಿಡ ಹಸಿರು ಬೆಳೆದಂತೆ, ಕೆಸರಿನಲ್ಲಿ ತೋಟ ಬೆಳೆದಂತೆ ಈ ಮೂರು ಗಂಟು ನನ್ನ ಬಾಳಿಗೆ ಕಗ್ಗಂಟಾಗಿ ಉಳಿದಿದೆ ತಮ್ಮ, ಗಂಟಾಗಿ ಉಳಿದಿದೆ ಅಮ್ಮ.
ಏನ್ ಹೇಳ್ತಾ ಇದ್ದೆ ಅಕ್ಕ ನೀನು? ನಿನ್ನ ಒಗಟಿನ ಮೂಲ ಮಂತ್ರವೇ ನನಗೊಂದು ತಿಳಿಯದಾಗಿದೆ ಅಕ್ಕ. ದಿನದ ಕೂಳಿಗಾಗಿ ಅನುದಿನವೇ ದುಡಿದು ಜೀವನವನ್ನೇ ತೆತ್ತರು ನನಗೆ ತನುವಿಲ್ಲವಮ್ಮ, ನನಗೆ. ಆದರೆ ನಿನ್ನ ಭವಿಷ್ಯದ ಹಾಸ್ಯ ಜ್ಯೋತಿಯನ್ನು ಕಾಣಲು ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ನಿನ್ನಡಿಗೆ ಓಡಿ ಓಡಿ ಬಂದಿರುವೆನಕ್ಕ. ಯಾಕಕ್ಕ ಇವತ್ತು ನೀನು ಮಂದು ಕವದವರ ಬುದ್ಧಿಯಂತೆ ವರ್ತಿಸುತ್ತಿರುವೆ? ಹೇಳಕ್ಕ, ಏನಾಯಿತು ನಿನ್ನ ಬಾಳೆಂಬ ಕಡಲ ನೋಡಿಗೆ? ಅಕ್ಕ, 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 ಅಕ್ಕ,
ತಮ್ಮ ಶಿವಕಾಂತ್, ನಾನು ಏನಂತ ಹೇಳಲಿಪ್ಪ?
ಏನಾಯ್ತಕ್ಕ?
ಈ ನಿನ್ನ ಮನಸ್ಸು ಬಂಗಾರದ ಅರಳು ಇದ್ದಂತೆ
ಹೌದಕ್ಕ.
ತಮ್ಮ. ಆ ವಿಷಯವನ್ನು ಇಂಥ ವಿಷಯವನ್ನು ಬಾಯಿ ಬಿಟ್ಟು ಹೇಳಿದರೆ ನಾವು ಕದನಕ್ಕೆ ದಾರಿ ಆಗುತ್ತೇವೆ ತಮ್ಮ, ದಾರಿ ಆಗುತ್ತೇವೆ. ಅದಕ್ಕೆ ಈ ನಿನ್ನ ಅಕ್ಕ ಬದುಕಿ
ಅಕ್ಕ, ಅಕ್ಕ,
ಉಳಿಯಲಾರೆಪ್ಪ, ಉಳಿಯಲಾರೆ. ಆದರೆ
ಇಲ್ಲವಕ್ಕ, ಮಾನವನ ಶ್ರಮ ಕೇವಲ ಕ್ಷಣಿಕ.
ನನ್ನ ಅದೃಷ್ಟವೇ ಹೀಗೆ ಇರುವಾಗ ಯಾರೇನು ಮಾಡಲು ಹೇಳುತ್ತಮ್ಮ?
ಇಲ್ಲ ಅಕ್ಕ, ಇಲ್ಲಕ್ಕ, ಮಾನವನ ಶ್ರಮ ಕೇವಲ ಕ್ಷಣಿಕವಕ್ಕ, ಆ ಭಗವಂತನ ಶ್ರೀ ಕೊನೆಯ ತನಕವಕ್ಕ.
ಅಕ್ಕ.
ನೋಡು ಶಶಿಕಾಂತ್, ಶಿವಕಾಂತ್, ಆದರೆ ಆ ನಮ್ಮ ನಿಮ್ಮ ಋಣನ ಬಂಧನ ಭಗವಂತ ಇಲ್ಲಿಗೆ ಮುಗಿಯಿತಂತ ಕಾಣುತ್ತದೆ.
ಇಲ್ಲ ಅಕ್ಕ.
ಅಯ್ಯೋ ಮಾನವ!
ಮೊದಲು ಮೊದಲು ಅಕ್ಕ. ಇಲ್ಲ ಅಕ್ಕ, ಮೊದಲು ಡಾಕ್ಟರ್ ಹತ್ರ ಹೋಗೋಣ ಬಾ ಅಕ್ಕ. ನನ್ನ ಹೆಗಲ ಮ್ಯಾಗ ಹತ್ತು ಅಕ್ಕ, ನೀನು ನನ್ನ ಹೆಗಲ ಮ್ಯಾಗ ಹತ್ತು ಬಾ ಅಕ್ಕ.
ಬೇಡ ಶಿವಕಾಂತ್, ಬೇಡ. ಆದ್ರೆ ಹೊತ್ತು ನೋಡಿ ಎತ್ತವನ ಆಜ್ಞೆಯೇ ಆ ವಿಧಿ ಎನ್ನುವಾಗ ನೋಡು, ನೋಡಪ್ಪ, ಆ ಆ ಆ ಆ ನನ್ನ ತಮ್ಮ, ಇನ್ನೊಬ್ಬ ತಮ್ಮ ಪ್ರಶಾಂತ್, ಅವನು ಅವನು ಮನಸ್ಸು ನೋಯಿಸಲಾರದೆ ಅವನು ಚೆನ್ನಾಗಿ ಜೋಪಾನ ಮಾಡಪ್ಪ. ಇಲ್ಲಿಗೆ ಮುಗಿಯಿತು ಈ ಭೂಮಿಯ ಋಣ. ಅಮ್ಮ, ಅಮ್ಮ.
ಅಕ್ಕ, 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 ನೀನು ನಮ್ಮನ್ನನ್ನು ಬಿಟ್ಟು ಹೊರಟು ಹೋದೆ ಏನಕ್ಕ? ನೀನು ನಮ್ಮನ್ನು ಬಿಟ್ಟು ಹೊರಟು ಹೋಗಿ ನಮ್ಮನ್ನು ಅನಾಥನಾಗಿ ಮಾಡಿದೆ ಏನಕ್ಕ? ನಿನ್ನ ಕೈಯಾರ್ಲೆ ತುತ್ತುಂಡು ಬೆಳೆದ ಈ ಕನ್ನಡದ ಕಂದ ನಿನ್ನ ತಮ್ಮ ನಿನ್ನನ್ನು ಬಿಟ್ಟ ಬದುಕಲಾರನಕ್ಕ, ಬದುಕಲಾರ ಅಕ್ಕ. ಲಾಲೆ ಹಾಡಿ ತೊಡೆಯ ಮೇಲೆ ಮಲಗಿಸಿದ ನೆನಪು ಇವತ್ತು ಕೊನೆ ಆಯಿತೇನಕ್ಕ? ಅಕ್ಕ, ಅಯ್ಯೋ ಕಂದ, ಈ ಭೂಮಿಗೆ ಬರುವ ಮುಂಚೆ ನೀನು ಅನಾಥೆಯಾದೆಯ. ಇನ್ನು ಮುಂದೆ ನೀನು ನನ್ನ ತಾಯಿ ಯಾರೆಂದು ಕೇಳಿದರೆ ನಾಡಿ ಯಾರಿಗಂತ ಏರಂತ ಹೇಳಲಿ ಅಮ್ಮ? ಅಯ್ಯೋ ವಿಧಿಯೇ.
ಇನ್ನು ಮುಂದೆ ನೀನು ಅಮ್ಮ ಎಂದು ಕರೆದರೆ, ನೀನು ಮುಂದೆ ನನ್ನ ಅಮ್ಮ ಎಂದು ಯಾರನ್ನಾದ್ರೂ ಕರೀವಿ ಅಮ್ಮ? ಅಕ್ಕ, ಈ ಪುಟ್ಟ ಕಂದನನ್ನು ಎತ್ತು ನನ್ನ ಕೈಗೆ ಕೊಟ್ಟು ನೀನು ನಮ್ಮನ್ನು ನಾಥನಾಗಿ ಮಾಡಿ ಹೋದಿಯಲ್ಲಮ್ಮ. ನಾನು ಯಾರಿಗಾಗಿ ಜೀವಿಸಲಿ? ನಾನು ಯಾರಿಗಾಗಿ ಜೀವಿಸಲಿ ಅಕ್ಕ?
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ಕುಣಿಸಲು ಕುಂತವನೆ ಮ್ಯಾಗೆ ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ. ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ ಬರೆದೋನು ಅಲ್ಲಿ ಬೆಲೆಯೆಲ್ಲ ತಂದೆ ವಿಧಿಯೇ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.